ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ವರ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಶನಿಯ ನೇರ ಸಂಚಾರ ಆಗ್ತಿರ್ತಕ್ಕಂಥದ್ದು ನವೆಂಬರ್ 28ರಿಂದ ಶನಿಯ ವಕ್ರತ್ಯಾಗ ಆಗಿರುತ್ತೆ. ಕುಂಭರಾಶಿಗೆ ಯಾವ ವಿಷಯದಲ್ಲಿ ಶುಭ ಮತ್ತು ಯಾವ ವಿಷಯದಲ್ಲಿ ಅಶುಭ ಅನ್ನೋದನ್ನ ಜ್ಯೋತಿಷ್ಯದ ಮೂಲಕ ನಾನು ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಕೊನೆಯ ತನಕ ನೋಡಿ. ಕೊನೆಯ ತನಕ ನೋಡಿದಾಗ ಮಾತ್ರ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ನಿಮ್ಗೇನು ಅರ್ಥ ಆಗೋದಿಲ್ಲ. ಸೊ ಮೊದಲಿಗೆ ಯಾವ ಯಾವ ವಿಷಯದಲ್ಲಿ ಕುಂಭರಾಶಿಯವರಿಗೆ ಶನಿಯ ಒಂದು ಪ್ರಭಾವವಿದೆ, ಶನಿಯ ನೇರ ಸಂಚಲನ 2025ರಲ್ಲಿ ನಿಮ್ಮ ರಾಶಿಗೆ ಶುಭವೇ ಅಶುಭವೇ, ಶಾಕ್ ಆಗುವ ಸತ್ಯ ಏನಾದರೂ ಇದೆಯಾ? ನವೆಂಬರ್ 28ರ ಬಳಿಕ ಈ ಮೂರು ರಾಶಿಯ ಜೀವನ ಸಂಪೂರ್ಣ ಭಯಂಕರ ನಷ್ಟವನ್ನು ಹೊಂದಿರುತ್ತೆ. ಅದರಲ್ಲಿ ಕುಂಭರಾಶಿಯೂ ಒಂದ. ಶನಿ ನೇರ ಸಂಚಾರದ ನಂತರ ಈ ತಪ್ಪು ಮಾಡಿದ್ರೆ ಕುಂಭರಾಶಿಗೆ ಹಣದ ದೊಡ್ಡ ಲಾಸ್ ಖಚಿತ ಅಂತಾನೆ ಹೇಳ್ಬೋದು. ಕುಂಭರಾಶಿಗೆ ಶನಿಯ ವರಪ್ರಸಾದನ ಅಥವಾ ಶನಿಯ ಪರೀಕ್ಷೆ ಮತ್ತೊಂದು ಪರೀಕ್ಷೆ ಶುರುವಾಗುತ್ತಾ? ಕುಂಭರಾಶಿಗೊಂದು ದೊಡ್ಡ ಎಚ್ಚರಿಕೆ ಕಾದಿದ್ಯಾ? ನೇರ ಸಂಚಲನದ ಪರಿಣಾಮ ನಿಜಕ್ಕೂ ಅನಿರೀಕ್ಷಿತನ? ಶನಿ ನೇರ ಸಂಚಾರ ಮದುವೆಯಲ್ಲಿ ಮನಸ್ತಾಪವನ್ನು ತರುತ್ತಾ? ಹಣ ಮತ್ತು ಇನ್ನಿತರ ವಿಷಯಗಳಲ್ಲಿ ತೊಂದರೆ ಆಗುತ್ತಾ? ಈ ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳೋಣ. ವಿಡಿಯೋನ ಕೊನೆಯ ತನಕ ನೋಡಿ. ನಮಸ್ಕಾರ ಸ್ನೇಹಿತರೆ, ಶನಿಯ ನೇರ ಸಂಚಾರ ನೋಡಿ. ಶನಿ 2025 ಮಾರ್ಚ್ 29ರಂದು ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಆದರೆ ಜುಲೈ 13ರಿಂದ ನವೆಂಬರ್ 28ರವರೆಗೆ ಹಿಮ್ಮುಖ ಅಂದ್ರೆ ರೆಟ್ರೋಗ್ರೇಡ್ ಮೋಷನ್ ಅಲ್ಲಿ ಇರ್ತಾನೆ. ನವೆಂಬರ್ 28ರ ನಂತರ ಶನಿ ತನ್ನ ನೇರ ಸಂಚಾರವನ್ನ ಪೂರ್ಣ ಪ್ರಮಾಣದಲ್ಲಿ ಶುರು ಮಾಡ್ತಾನೆ. ಈ ಕ್ಷಣದಿಂದ ಪ್ರತಿ ರಾಶಿಯ ಭಾಗ್ಯಚಕ್ರ ನಿಧಾನವಾಗಿ ಹೊಸ ದಿಕ್ಕಿಗೆ ತಿರುಗುವತ್ತ ಶುರು ಮಾಡ್ತಾ ಹೋಗುತ್ತೆ. ಇದರಲ್ಲಿ ಕುಂಭರಾಶಿಗೆ ಯಾವ ರೀತಿ ಈ ಒಂದು ಶನಿ ನೇರ ಸಂಚಲನದ ಒಂದು ಫಲ ಇದೆ ಅಂತ ತಿಳ್ಕೊಳ್ಳೋಣ. ಶನಿ ನೇರ ಸಂಚಲನದ ಅತ್ಯಂತ ರಹಸ್ಯ ಬದಲಾವಣೆ ಎಲ್ಲಿ ಅಂತಂದಾಗ ಕುಂಭರಾಶಿಯವರಿಗೆ ಇದು ನಿಮಗಾಗಿ ನಾನು ಹೇಳುವಂತಹ ಒಂದು ಸರಳ ಜ್ಯೋತಿಷ್ಯ ವಿವರಣೆ ಅಲ್ಲ, ಒಂದು ಎಚ್ಚರಿಕೆ ಆಗಿರುತ್ತೆ, ಒಂದು ಮಾರ್ಗದರ್ಶನ ಕೂಡ ಆಗಿರುತ್ತೆ, ನಿಮಗೊಂದು ಚೈತನ್ಯ ಕೂಡ ಬರುತ್ತೆ. ಶನಿ ನಿಮಗೆ ರಾಶಿಯ ಅಧಿಪತಿಯು ಕೂಡ ಹೌದು, 12ನೇ ಮನೆಗೂ ಕೂಡ ಅಧಿಪತಿಯು ಹೌದು. ಆದ್ರೆ ಈಗ ಶನಿ ಇರ್ತಕ್ಕಂಥದ್ದು ಎರಡನೇ ಮನೆಯಲ್ಲಿ. ಈ ಸ್ಥಾನವನ್ನ ಜ್ಯೋತಿಷ್ಯದಲ್ಲಿ ವಾಕ್ ಸ್ಥಾನ, ಮಾತಿನ ಸ್ಥಾನ, ಧನಸ್ಥಾನ, ಕುಟುಂಬದ ಸ್ಥಾನ ಅಂತ ನಾವು ಹೇಳ್ತೀವಿ. ಮೊದಲಿಗೆ ಕುಟುಂಬ ವಿಚಾರದಲ್ಲಿ ಶನಿಯ ನೇರ ಸಂಚಲನ ಹೇಗಿರುತ್ತೆ ಅಂತ ನೋಡೋಣ.
ಶನಿ ನೇರ ಸಂಚಲನ ಕೇವಲ ಗ್ರಹಚಲನೆ ಅಲ್ಲ, ಒಂದು ಮನಸ್ಸಿನ ಪರೀಕ್ಷೆ ಅಂತಾನೆ ಹೇಳ್ಬೋದು. ಮನೆ ಒಳಗೆ ಒಬ್ಬರ ಮಾತು ಮತ್ತೊಬ್ಬರಿಗೆ ಚುಚ್ಚುವ ಬಾಣ ಆಗ್ಬೋದು. ಚಿಕ್ಕ ಚಿಕ್ಕ ವಿಷಯಕ್ಕೂ ದೊಡ್ಡ ಮಟ್ಟದಲ್ಲಿ ಮಾತಿನ ಚಕಮಕಿ ಆಗುತ್ತೆ, ಬೈಗುಳ ಆಗುತ್ತೆ, ಭಿನ್ನಾಭಿಪ್ರಾಯಗಳು ಹೊತ್ತಿ ಉರಿಯುತ್ತಾ ಹೋಗುತ್ತೆ. ಮದುವೆ ಬದುಕಿನಲ್ಲಿ ನಿಮ್ಮ ಸಂಗಾತಿ ನಿಮಗೋಸ್ಕರ ಕಾಯ್ತಾ ಇರೋ ಅದೊಂದು ಎಮೋಷನಲ್ ಸ್ಪೇಸ್ ಇದೆಯಲ್ಲ, ಅದಕ್ಕೆ ನೀವು ಸ್ವಲ್ಪ ಕಾಲ ಕೊಟ್ರೆ ಮಾತ್ರ ಶನಿಯ ಒಂದು ವರಪ್ರದಾನ ನಿಮ್ಮ ಮೇಲೆ ಸಿಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇದ್ದು ನಿಮ್ಮ ಸಂಗಾತಿಯ ಮಾತನ್ನ ನೀವು ಆಲಿಸ್ಬೇಕಾಗತ್ತೆ. ನಂತರ ಮುಖ್ಯವಾಗಿ ಹಣ ಮತ್ತು ವ್ಯವಹಾರ ಅಂತ ಬಂದಾಗ, ಇತ್ತೀಚೆಗೆ ಮಾಡಿದ ಒಂದು ಹಣದ ವ್ಯವಹಾರ ತುಂಬಾ ಸರಿಯಾಗಿ ಹೋಗ್ತಿದೆ ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರೆ ಇಲ್ಲಿ ಶನಿ ಒಂದು ಎಚ್ಚರಿಕೆಯನ್ನ ಸೂಚನೆ ಕೊಡ್ತಾ ಇದ್ದಾನೆ. ಶನಿ 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಇದು ಲಾಸನ್ನ ನಿಧಾನವಾಗಿ ಸ್ವಲ್ಪ ಲಾಸನ್ನ ಕೊಡ್ತಾ ಹೋಗುತ್ತೆ. ಸಣ್ಣ ಸಣ್ಣ ಹಂತದಲ್ಲಿ ನಿಮಗೆ ಲಾಸನ್ನ ಕೊಡ್ತಾ ಹೋಗುತ್ತೆ. ಯಾರಾದ್ರೂ ನಿಮ್ಮಿಂದ ಹಣವನ್ನ ಪಡ್ಕೊಂಡಿದ್ರೆ ಅವರು ಹಣ ಹಿಂತಿರುಗಿಸೋದು ತುಂಬಾ ಡಿಲೇ ಆಗ್ಬೋದು, ಅಥವಾ ಅರ್ಧಕ್ಕೆ ಅರ್ಧ ಹಣ ಮಾತ್ರನೇ ಕೊಡ್ಬೋದು. ವಿಳಂಬ, ತೊಂದರೆ ಮತ್ತೆ ಜೊತೆಗೆ ನಿಮಗೆ ತಿರುಗಾಟವೂ ಕೂಡ ಇರುತ್ತೆ. ಹೂಡಿಕೆಯಲ್ಲಿ ಒಂದು ತಪ್ಪು ನಿರ್ಧಾರ ಆದರೂ ಕೂಡ ಮುಂದಿನ 6 ತಿಂಗಳು ನಿಮಗೆ ತಲೆನೋವಾಗ್ಬೋದು. ನಂತರ ಆರೋಗ್ಯ, ಕುಟುಂಬ ಭಾವನೆಗಳು ಅಂತ ಬಂದಾಗ ಮನೆಯಲ್ಲಿ ಯಾರಿಗಾದರೂ ಅನಾರೋಗ್ಯ ಕಾಡ್ಬೋದು, ಅದರಿಂದ ಅಸ್ವಸ್ಥತೆ, ಇದು ನಿಮ್ಮ ಮನಸ್ಸಿಗೆ ಭಾರ ತರುತ್ತೆ. ಶನಿ ಪರೀಕ್ಷೆ ಮಾಡೋದು ನಿಮ್ಮ ಒಂದು ಸಹನೆಯನ್ನ, ಆದರೆ ನೀವು ಇಲ್ಲಿ ಒಂದು ನಿಲ್ಲುವ ತಾಳ್ಮೆಯ ಶಕ್ತಿಯನ್ನ ಹೊಂದಿರಬೇಕು. ಆಗ ಮಾತ್ರ ಪರಿಸ್ಥಿತಿಯನ್ನ ನೀವು ಎದುರಿಸಕ್ಕೆ ಸಾಧ್ಯವಾಗುತ್ತೆ. ಜಾಬ್ ಮತ್ತೆ ವ್ಯಾಪಾರ ಅವಕಾಶಗಳು ಅಂತ ಬಂದಾಗ ಇಲ್ಲಿ ಕುಂಭರಾಶಿಯವರಿಗೆ ಶುಭ ಅಂತಾನೆ ಹೇಳ್ಬೋದು. ಶನಿ ನಿಮ್ಮ ಪರಿಶ್ರಮವನ್ನ ವ್ಯರ್ಥ ಮಾಡೋದಿಲ್ಲ. ಬಿಸ್ನೆಸ್ ಅಲ್ಲಿ ಹೊಸ ಅವಕಾಶಗಳು ಬರುತ್ತೆ. ದೊಡ್ಡ ಕೆಲಸ, ದೊಡ್ಡ ಜವಾಬ್ದಾರಿ, ದೊಡ್ಡ ಯಶಸ್ಸು ನಿಮ್ಮ ಮುಂದೆ ಕಾದಿದೆ. ಆದರೆ ಖರ್ಚು ಕೂಡ ನಿಮ್ಮನ್ನ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ನಿಯಮಿತವಾಗಿ ಖರ್ಚನ್ನ ಮಾಡ್ತಾ ಹೋಗಿ. ತುಂಬಾ ಮುಖ್ಯವಾದ ಅಂಶಗಳು, ವಸ್ತುಗಳು ಇದ್ದಾಗ ಮಾತ್ರ ಅದಕ್ಕೆ ಮಾತ್ರ ನೀವು ಖರ್ಚು ಮಾಡೋದಕ್ಕೆ ಪ್ರಯತ್ನ ಮಾಡಿ. ವಿದೇಶ ಪ್ರಯಾಣ ಅಥವಾ ವಿದೇಶ ಕಂಪನಿಗಳಲ್ಲಿ ಕೆಲಸ ಅಥವಾ ಓದೋದಾಗಿರ್ಬೋದು, ಇವುಗಳಿಗಿಂತ ಉತ್ತಮ ಸಮಯ ನಿಮಗೆ ಕೂಡಿ ಬರ್ತಾ ಇರುತ್ತೆ. ಈ ಎಲ್ಲ ವಿಷಯದಲ್ಲಿ ನೀವು ಪ್ರಯತ್ನ ಪಟ್ಟಲ್ಲಿ ಖಂಡಿತವಾಗಿಯೂ ಪ್ರಯತ್ನಕ್ಕೆ ತಕ್ಕ ಫಲ ಶನಿ ಕೊಟ್ಟೇ ಕೊಡ್ತಾನೆ. ನಂತರ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಯಾರ್ಯಾರು ಬರೆಯುತ್ತಿರ್ತಾರ ಅವ್ರಿಗೂ ಕೂಡ ಶನಿ ಹೇಳ್ತಿರೋದೇನೆಂದ್ರೆ, ತಾಳ್ಮೆಯಿಂದ ನೀವು ಪರಿಶ್ರಮವನ್ನ ಹಾಕಿದಲ್ಲಿ ಫಲವನ್ನ ಕೊಟ್ಟೇ ಕೊಡ್ತೀನಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಪರಿಹಾರ ಅಂತ ಬಂದಾಗ ಪ್ರತಿದಿನ ಶನಿ ಗಾಯತ್ರಿ ಮಂತ್ರ ಅಥವಾ ಓಂ ಶಂ ಶನೇಶ್ಚರಾಯ ನಮಃ ಈ ಜಪವನ್ನ 108 ಬಾರಿ ಅಥವಾ 21 ಬಾರಿ ಆದರೂ ಮಾಡಿ ಆಂಜನೇಯ ದೇವಾಲಯಕ್ಕೆ ಭೇಟಿ ನೀಡಿ ಶನೇಶ್ವರನಿಗೆ ಅಭಿಷೇಕವನ್ನ ಕೊಡೋದ್ರಿಂದ ಮತ್ತು ಶನಿ ಸಂಬಂಧಿತ ಕ್ರಿಸ್ಟಲ್ ಅನ್ನ ನೀವು ಧಾರಣೆ ಮಾಡೋದ್ರಿಂದ, ಬ್ಲ್ಯಾಕ್ ಟರ್ಮಲಿನ್ ಆಗ್ಬೋದು, ಬ್ಲೂ ಸಫೈರ್ ಆಗ್ಬೋದು, ಈ ಒಂದು ಕ್ರಿಸ್ಟಲ್ ಅನ್ನ ನೀವು ಧರಿಸೋದ್ರಿಂದ ಉತ್ತಮ ಫಲಿತಾಂಶವನ್ನ ಶನಿಯ ಒಂದು ಆಶೀರ್ವಾದವನ್ನ ನೀವು ಪಡೆದುಕೊಳ್ಬೋದು. ಇದು ದಶಾಭುಕ್ತಿ ಯಾರ್ಯಾರಿಗೆ ನಡೀತಾ ಇರುತ್ತೆ, ಶನಿ ದಶಾಭುಕ್ತಿ ಅವ್ರಿಗೆ ಮಾತ್ರ ಅಪ್ಲೈ ಆಗುತ್ತೆ, ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗೋದಿಲ್ಲ. ನಿಮ್ಮ ನಿಮ್ಮ ಜಾತಕವನ್ನ ತೋರಿಸ್ಕೋಬೇಕು ಅಂತಂದಾಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ತಿರದ ನುರಿತ ಜ್ಯೋತಿಷ್ಯರ ಬಳಿ ನಿಮ್ಮ ಜಾತಕವನ್ನು ಇಟ್ಟು ಅವರ ಬಳಿ ನೀವು ಸಲಹೆಯನ್ನ ನೀವು ತೆಗೆದುಕೊಳ್ಬೋದು. ಕೊನೆಯಲ್ಲಿ ರಾಶಿ ಭವಿಷ್ಯ ಒಂದು ದಿಕ್ಕು ತೋರಿಸುವ ಬೆಳಕು ಮಾತ್ರ. ಆದರೆ ನಿಮ್ಮ ಜಾತಕದಲ್ಲಿ ಶನಿಯ ಒಂದು ನಿಜವಾದ ಸ್ಥಾನ ಎಲ್ಲಿದೆ, ದಶಾಭುಕ್ತಿ ನಡೀತಿದ್ಯಾ, ನಿಮ್ಮ ಕರ್ಮ ಸಂಚಾರ ಏನು, ಇವೆಲ್ಲ ಸೇರಿ ನಿಮ್ಮ ಬದುಕಿನ ನಿಜವಾದ ಪಥವನ್ನ ಶನಿ ಏನನ್ನ ತೋರಿಸ್ತಾ ಇದ್ದಾನೆ, ಯಾವ ವಿಷಯದಲ್ಲಿ ಸಿಹಿ ಮತ್ತು ಕಹಿಯನ್ನ ತೋರಿಸ್ತಾ ಇದ್ದಾನೆ ಅನ್ನೋದನ್ನ ದಶಾಭುಕ್ತಿ ಮತ್ತು ನಿಮ್ಮ ಜಾತಕದ ಶನಿಯ ಸ್ಥಾನವನ್ನ ನೋಡಿ ನಾವು ನಿರ್ಧಾರ ಮಾಡಬೇಕಾಗತ್ತೆ. ನಿಮ್ಮ ಜಾತಕದ ನಿಖರ ಫಲ ತಿಳಿದುಕೊಳ್ಬೇಕು ಅಂತಂದ್ರೆ ನಾನು ಮೇಲೆ ಹೇಳಿದಂತೆ ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ವಾಟ್ಸಾಪ್ ಮೆಸೇಜ್ ಮಾಡ್ಬೋದು, ಇಲ್ಲ ನಿಮ್ಮ ಹತ್ತಿರದ ನುರಿತ ಜ್ಯೋತಿಷರ ಬಳಿ ಹೋಗಿ ತೋರಿಸ್ಕೋಬೋದು. ಸೊ ಇವಿಷ್ಟು ಶನಿಯ ನೇರ ಸಂಚಾರದ ಕುಂಭ ರಾಶಿಯವರ ಒಂದು ಭವಿಷ್ಯ ಆಗಿರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.